ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಸಾರಿ ಕೇಳ್ತೀನಿ. ಸಾರಿ, ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಬೇಜಾರಾಗಿತ್ತು. ಅದೇ ಈ ವಿಡಿಯೋನ ತುಂಬ ಖುಷಿಯಿಂದ ಮಾಡ್ತಾಯಿದ್ದೀನಿ. ಅದೇ ಹೇಳಿದ್ನಲ್ಲ, ನನ್ನ ಯೂಟ್ಯೂಬ್ ಮಾನಿಟೈಸೇಷನ್ನು ರಿಜೆಕ್ಟ್ ಆಗಿಬಿಟ್ಟಿತ್ತು ಅಂತ. ಮತ್ತೆ ರೀಅಪ್ಲೈ ಮಾಡೋಕ್ಕೆ ಒಂದು ತಿಂಗಳು ಕಾಯಬೇಕಿತ್ತು. ಏನಾಗುತ್ತೋ ಏನೋ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಅಷ್ಟು ಕಷ್ಟಪಟ್ಟು ಮಾಡಿದ್ರು ಈ ಥರ ರಿಜೆಕ್ಟ್ ಆಗ್ಬಿಡ್ತಲ್ಲ ಅಂತ ಬೇಜಾರಾಯಿತು, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದರೆ ಇವಾಗ ಮತ್ತೆ ರೀಅಪ್ಲೈ ಮಾಡಿದೆ, ಮಾನಿಟೈಸೇಷನ್ ಆನ್ ಆಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಇದೆಲ್ಲದಕ್ಕೂ ಕಾರಣ ನೀವೇನೆ, ನಿಮ್ಮಿಂದನೇ ಇದು ಸಾಧ್ಯ ಆಗಿದ್ದು. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ಮೇಲೆ ಪ್ರತಿದಿನ ಮಿಸ್ ಮಾಡದೆ ವಿಡಿಯೋ ಮಾಡ್ತಿರ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬೈಕೋಬೇಡಿ, ಬರೀ ಇದನ್ನೇ ಹೇಳ್ತಿರ್ತಾರೆ ವಿಡಿಯೋ ಮಾಡಲ್ಲ ಅಂತ. ಅದೇ ಹೇಳಿದ್ನಲ್ಲ, ಈ ರೀತಿ ರಿಜೆಕ್ಟ್ ಆಗ್ಬಿಟ್ಟಿತ್ತು ಅಂತ, ಅದಕ್ಕೆ ಬೇಜಾರಾಯಿತು, ಸುಮ್ಮನೆ ಏನಕ್ಕೆ ಮಾಡಬೇಕು ಅಂತ. ಇವಾಗ ಮಾನಿಟೈಸೇಷನ್ ಆನ್ ಆಗಿದೆ, ಇನ್ಮೇಲೆ ಮಿಸ್ ಮಾಡದೆ ಪ್ರತಿದಿನ ವಿಡಿಯೋ ಮಾಡ್ತೀನಿ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ತಿದ್ರೋ ಇನ್ನು ಮುಂದೆನೂ ಹಂಗೆ ಸಪೋರ್ಟ್ ಮಾಡಿ ಪ್ಲೀಸ್. ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ವಿಡಿಯೋ ಶುರು ಮಾಡಿದ್ದು 2022ರಲ್ಲಿ. ಇವತ್ತಿನವರೆಗೂ ತಾಳ್ಮೆಯಿಂದ ಕಾದಿದ್ದೀನಿ. ಒಳ್ಳೆ ರೀತಿಲಿ ಕಷ್ಟಪಟ್ಟರೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದೇ ರೀತಿ ಇವತ್ತು ನಂಗಾಗಿದೆ, ತುಂಬ ಖುಷಿ ಆಗ್ತಿದೆ. ನಿಮ್ಮೆಲ್ಲರೂ ಸಪೋರ್ಟಿಂದ ಇದಾಗಿದೆ. ಇನ್ನು ಮುಂದೆನೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ನಾನು ಮಾಡೋ ಪ್ರತಿ ವಿಡಿಯೋನು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಂ, ಇದನ್ನ ಹೇಳೋಕ್ಕೆ ಅಂತಾನೆ ಬಂದೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ದೆ ರೀತಿ ಕೋಪ ಮಾಡ್ಕೊಳ್ದೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮಾಡ್ತೀರಾ ಅಲ್ವಾ? ಮುಂದೆ ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಸರಿನಾ? ಅದನ್ನ ಹೇಳೋಕೆ ಅಂತ ಬಂದೆ. ಗುಡ್ ನ್ಯೂಸೇ ಇದು. ಮತ್ತೊಮ್ಮೆ ನಿಮ್ಮೆಲ್ರಿಗೂ ತುಂಬ thanks. ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗೋಯ್ತು. ನಮ್ಮ ಜೊತೆ ಯಾವಾಗಲೂ ಹಿಂಗೆ ಇರಿ, ಸಪೋರ್ಟ್ ಮಾಡ್ತೀರಿ ಪ್ಲೀಸ್. ನಮಸ್ಕಾರ.